ಎಂಪ್ಲಾಯರ್ ಎಂಪ್ಲಾಯರ್ ಈ ಮಕ್ಕಳೇ ಹೋಗಿ ನೀವು ಹೋಗಿ ಬನ್ನಿ ಸ್ಟೂಡೆಂಟ್ಸ್
ಬಾ ಇಲ್ಲಿ ಇಲ್ಲಿ ಬಾ.
ಅವರಿಬ್ರು ಒಂದ್ಸಲ ಇಬ್ರು ಇಟ್ಕೊಳ್ಳಿ.
ಮಹಾದೇವ ಕುಮಾರ್ ಇವರು ಇಂಡಸ್ಇಂಡ್ ಬ್ಯಾಂಕ್ ಅಲ್ಲಿ ಡಿಗ್ರಿ ನೇಮಕಾತಿ ಹೊಂದಿದ್ದಾರೆ ಇವರು ಮಹಾದೇವ ಕುಮಾರ್. ಲಕ್ಷ್ಮಿ ಇವರು ಆದರ್ಶ್ ಎಂಟರ್ಪ್ರೈಸಸ್ ಮೂಕಳ್ಳಿಯಲ್ಲಿ. ಚೇತನ್ ಆರ್ ಚೇತನ್ ಆರ್ ಇವರು ದುರ್ಗಾಂಬ ಎಂಟರ್ಪ್ರೈಸಸ್ ಇಂದ ನೇಮಕಾತಿ ಪತ್ರ ಪಡೆಯಬೇಕು. ಇವರು ಡಿಪ್ಲೊಮಾ ಟ್ರೈನಿಯಲ್ಲಿ ಹದಿನೈದು ಸಾವಿರ ಸ್ಯಾಲರಿ ನೇಮಕಾತಿ ಹೊಂದಿದ್ದಾರೆ. ಚೇತನ್ ಚೇತನ್ ಎಲ್ಲಿ? ಇವರು ಚೇತನ್ ಇಲ್ವಾ? ಚೇತನ್ ಅವರು ತಾಯಿನೇ ಉದ್ಯೋಗ ಪತ್ರ ಪಡಿತಾ ಇದ್ದಾರೆ. ಉದ್ಯೋಗ ಉದ್ಯೋಗ ಪತ್ರ ಪಡೆದ ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ಭಾರತದಲ್ಲಿ ನಿರುದ್ಯೋಗ ಸಂಖ್ಯೆ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇವತ್ತು ಆ, ನಮ್ಮ ಎಕನಾಮಿ ಕೂಡ ಅಷ್ಟು ಚೆನ್ನಾಗಿಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಜಿ ಡಿ ಪಿ ಗ್ರೋತ್ ಕೂಡ ಕಮ್ಮಿ ಆಗಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಬರೀ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಆಗಿದೆ, ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿನಲ್ಲಿ. ಸೊ ಹಾಗಾಗಿ ಈ ಆರ್ಥಿಕ ಬೆಳವಣಿಗೆ ಕುಂಠಿತ ಆಗಿದ್ದ ಜೊತೆಗೇನೆ ನೀವು ಉದ್ಯೋಗದ ಅವಕಾಶಗಳು ಕೂಡ ಕಮ್ಮಿ ಆಗ್ತಾ ಬರ್ತಾ ಇದೆ. ಆದರೆ ಇದನ್ನ ನಮ್ಮ ರಾಜ್ಯದಲ್ಲಿ ಆಗದೊಳಗೆ ತಡಿಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸರ್ಕಾರ ಎಲ್ಲ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ದೇಶದ ಸರಾಸರಿ ಜಿ ಡಿ ಪಿ ಗ್ರೋತಿಗೆ ಹೋಲಿಸಿದ್ರೆ ನಮ್ಮ ಜಿ ಡಿ ಪಿ ಗ್ರೋತ್ ಈ ಬಾರಿ ಚೆನ್ನಾಗೇ ಇದೆ. ದೇಶದಲ್ಲಿ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ರೆ ನಮ್ಮಲ್ಲಿ ಏಳು ಪಾಯಿಂಟ್ ಐದು ಪರ್ಸೆಂಟ್ ಇದೆ. ಸೊ ಹಾಗಾಗಿ ಸರಾಸರಿ ದೇಶಕ್ಕಿಂತ ನಮ್ಮ ಜಿ ಡಿ ಪಿ ಗ್ರೋತ್ ಜಾಸ್ತಿ ಆಗಿದೆ. ನಿನ್ನೆ ತಾನೇ ಬಜೆಟನ್ನು ಮುಖ್ಯಮಂತ್ರಿಗಳು ಮಂಡಿಸಿದ್ರು. ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಮಂಡಿಸಬೇಕಾದ್ರೂ ಕೂಡ ಉದ್ಯೋಗ ಸೃಷ್ಟಿಗೆ ನಾವು ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ ಮತ್ತು ಬಂಡವಾಳ ಹೂಡಿಕೆಗೆ ಹೆಚ್ಚು ಒತ್ತು ಕೊಡ್ತಿದ್ದೀವಿ ಅಂತ ಹೇಳಿ ತಮ್ಮ ಬಜೆಟ್ ಭಾಷಣದಲ್ಲಿ ಹೇಳಿದ್ದಾರೆ. ಬೇಕಾದಷ್ಟು ಅನುದಾನ ಕೈಗಾರಿಕೆಗಳ ಅಭಿವೃದ್ಧಿಗೋಸ್ಕರ ಕೂಡ ಆ, ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಸೊ ಕೈಗಾರಿಕೆಗಳಿಗೆ ನಾವು ಹೆಚ್ಚು ಆ, ಅನುಕೂಲಗಳನ್ನು ಮಾಡಿಕೊಟ್ಟಾಗ ಮತ್ತು ಅವರನ್ನು ಅಭಿವೃದ್ಧಿಗೋಸ್ಕರ ಹೆಚ್ಚು ಹಣನ ಕೊಟ್ಟಾಗ ಕೈಗಾರಿಕಾ ಉತ್ಪಾದನೆ ಜಾಸ್ತಿ ಆಗುತ್ತೆ. ಕೈಗಾರಿಕಾ ಉತ್ಪಾದನೆ ಜಾಸ್ತಿ ಆದರೆ ಉದ್ಯೋಗ ಉದ್ಯೋಗಾವಕಾಶಗಳು ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಇದರಿಂದ ಕರ್ನಾಟಕದಲ್ಲಿ ತಕ್ಕ ಮಟ್ಟಿಗೆ ನಿರುದ್ಯೋಗ ಸಮಸ್ಯೆ ಕಮ್ಮಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಸೊ ಹಾಗಾಗಿ ಆ, ಇವತ್ತು ನಮ್ಮ ರಾಜ್ಯದಲ್ಲಿ ಯಾರ್ಯಾರು ಆ, ಯುವಕ ಯುವತಿಯರಿದ್ದಾರೆ, ಕೆಲಸಕ್ಕೋಸ್ಕರ ಹುಡುಕ್ತಿದ್ದಾರೆ, ಹಸ್ತಿದ್ದಾರೆ, ಅವ್ರಿಗೆಲ್ಲ ಕೆಲಸ ಸಿಗಲಿ, ಆ, ಜೀವನೋಪಾಯಕ್ಕೆ ದಾರಿ ಆಗಲಿ ಅಂತ ಆಶಿಸ್ತಾ, ಮತ್ತು ನಮ್ಮ ವರ್ಣಾ ಕ್ಷೇತ್ರದಲ್ಲಿ ಯಾರ್ಯಾರು ಸಿಕ್ಕಿದೆ ಇಪ್ಪತ್ತು ಜನಕ್ಕೆ, ಅವ್ರಿಗೂ ಕೂಡ ನಾನು ಆ, ಶುಭಾಶಯಗಳನ್ನು ತಿಳಿಸಿ, ಇಂಥ ಕಾರ್ಯಕ್ರಮಗಳನ್ನು ಇನ್ನೂ ಚೆನ್ನಾಗಿ ನಮ್ಮ ಇಲಾಖೆಯವರು ಮತ್ತು ಜಿಲ್ಲಾಡಳಿತವರು ಮಾಡಲಿ ಅಂತ ಆಶೆ ವ್ಯಕ್ತಪಡಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.